ಜಯಂತ್ ಟಿಗೆ ಎಸ್ ಐ ಟಿ ಅಧಿಕಾರಿಗಳು ಚೆನ್ನಾಗಿ ಕಂಡು ಗುಂಬಿಟ್ಟಿದ್ದಾರೆ, ರುಬ್ಬಿಟ್ಟಿದ್ದಾರೆ, ಹೊಡೆದಾಕ್ಬಿಟ್ಟಿದ್ದಾರೆ, ಹಲ್ಲೆ ಮಾಡಿದ್ದಾರೆ, ಭೀಮನನ್ನು ಕರ್ಸಿ ಕೂಡ ಹಾಕೊಂಡು ತದಕ್ಸಿದ್ದಾರೆ ಅವನಿಗೆ ಅನ್ನುವಂಥ ಒಂದು ಲೆಟ್ರು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಓಡಾಡ್ತಾ ಇದೆ. ಇದೇ ಜಯಂತ್ ಟಿ ಹೋಗಿ ಗವರ್ನರ್ಗೆ ಮತ್ತು ಪೊಲೀಸ್ ಮಹಾನಿರ್ದೇಶಕರಿಗೆ ಕಂಪ್ಲೇಂಟ್ ಅನ್ನ ಕೊಟ್ಟು ಬಂದಿದ್ದಾರಂತೆ. ಕಂಪ್ಲೇಂಟ್ನಲ್ಲಿ ಇರುವಂತಹ ಒಂದಷ್ಟು ವಿಚಾರಗಳನ್ನ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ಕಂಪ್ಲೇಂಟ್ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದ್ರ ಬಗ್ಗೆ ನಿಮಗೆ ಸ್ವಲ್ಪ ಅರಿವಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಒಂದು ಟೈಮ್ ಲೈನ್ ಅನ್ನ ನಾನು ಹೇಳ್ತೀನಿ. ಇವರು ಯಾರು, ಜಯಂತ್ ಟಿ ಅನ್ನೋ ಮನುಷ್ಯ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. First of all Jayanth T ಯಾರು ಅನ್ನೋದು ನಿಮ್ಗೆ ಕ್ಲಾರಿಟಿ ಅರ್ಥ ಆಗಲಿ. ಈ ಬುರುಡೆ ಗ್ಯಾಂಗ್ ಏನಿದೆ, ಮಹೇಶ್ ಶೆಟ್ಟಿ thimarodi, ಗಿರೀಶ್ ಮಟ್ಟಣ್ಣನವರ್, ವಿಠ್ಠಲಗೌಡ ಮತ್ತು ಜಯಂತ್ ಟಿ, ಈ ನಾಲ್ಕು ಜನರು ಸೌಜನ್ಯ ಪರ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದಂಥವ್ರು. ಇವರು ದಿನದಿಂದ ದಿನಕ್ಕೆ ಹೇಳುವಂತಹ ಕತೆಗಳು, ಸೃಷ್ಟಿ ಮಾಡುವಂತಹ ಕತೆಗಳು ಒಂಥರ ವಿಭಿನ್ನ ಶೈಲಿಯಲ್ಲಿರುತ್ತೆ ಮತ್ತು ವಿಶೇಷವಾಗಿ ಇರುತ್ತೆ. ಅಂತಹ ಒಂದು ಕ್ಯಾರೆಕ್ಟರು ನಮ್ಮ ಜಯಂತ್ ಅವ್ರದ್ದು ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿದು ಅಥವಾ ಗಿರೀಶ್ ಮಟ್ಟಣ್ಣಂದು ಅಥವಾ ಆ ಬುರುಡೆ ಗ್ಯಾಂಗ್ದು. ಅಲ್ಲಿರೋ ಯೂಟ್ಯೂಬ್ ಚಾನೆಲ್ಗಳು ಅಷ್ಟೇ, ನೀವೆಲ್ಲ ಅಬ್ಸರ್ವ್ ಮಾಡಿ, ಒಂದು ಒಂದು ಸುಳ್ಳನ್ನ ಒಂದು ಹತ್ತಾರು ಯೂಟ್ಯೂಬ್ ಚಾನೆಲ್ಗಳಿಗೆ ಹರಡಿಸಿ ಅದೇ ಸತ್ಯ ಅನ್ನುವಂಥ ರೀತಿಯಲ್ಲಿ ಅವ್ರು ಮಾಡ್ತಿದ್ರು. ಈ ಎಸ್ ಐ ಟಿ ತನಿಖೆ ಆಗಬೇಕು ಅಂತ ಈ ಒಂದು ಗ್ಯಾಂಗ್ ಪಟ್ಟಿಡಿದ್ರು ಭೀಮನನ್ನ ಕರ್ಕೊಂಡು ಬಂದ ಮೇಲೆ. ಕರೆಕ್ಟಾ? ಭೀಮನ್ನ ಕರ್ಕ ಬಂದ ಮೇಲೆ ಯಾವಾಗ ಇವರು ಎಸ್ ಐ ಟಿ ತನಿಖೆ ರಚನೆ ಆಯ್ತು, ಸ್ವಲ್ಪ ದಿನ ಹೋಗ್ತಾ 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 ಅವನ್ನ ತೋಡಿದ ಹಳ್ಳಗಳಲ್ಲಿ ಏನು ಸಿಗ್ತಾ ಇಲ್ಲ ಅನ್ನುವಾಗ ನಾನೇ ಫೀಲ್ಡ್ಗಿಳಿಬೇಕು ಅಂತೇಳಿ ಈ ಜಯಂತ್ ಬರ್ತಾರೆ. ನಾನು ನೋಡಿದ್ದೇನೆ, ಹಲವಾರು ಶವಗಳನ್ನ ಊತಿರೋದನ್ನ ನಾನು ನೋಡಿದ್ದೇನೆ ಅಂತ ಆತನು ಕೂಡ ಕಂಪ್ಲೇಂಟ್ ಆಗಿ ಬರ್ತಾನೆ ಮನುಷ್ಯ. I was surprise, ವಾ, ಇಷ್ಟು ದಿನ ಏನ್ ಇಟ್ಕೊಂಡಿದ್ನಪ್ಪ ಇವನ್ ಬಾಯಲ್ಲಿ, ಇವನ್ ಬಾಯಲ್ಲಿ ಏನ್ ಇಟ್ಕೊಂಡಿದ್ದ ಅಂತ ಅಂದ್ಬಿಟ್ಟು ಎಲ್ಲ ನಾವು ಪ್ರಶ್ನೆ ಮಾಡಿದ್ವಿ. ಯಾರು ಈಗ dharmasthala ದ ಪರವಾಗಿ ನಾವೆಲ್ಲ ಏನ್ ಧ್ವನಿ ಎತ್ತುತ್ತಾ ಇದೀವಿ, ನಾವೆಲ್ಲರೂ ಹೋಗಿ ಜಯಂತ್ ಟಿಯನ್ನ ಪ್ರಶ್ನೆ ಮಾಡಿದ್ವಿ. ಏನಪ್ಪ ನೀನು ಸುಮ್ನೆ ಯಾಕೆ ಸುಳ್ಳುಗಳು ಹೇಳ್ತಿದ್ಯಾ, ನಾವು ಒಂದು ಭೀಮಾ ಟೂ ಪಾಯಿಂಟ್ ಓ ಅಂತ ಒಂದು ಎಪಿಸೋಡ್ ಕೂಡ ಮಾಡಾಕದೆ ಮನುಷ್ಯ ಹೋಗಿ ಕಂಪ್ಲೇಂಟ್ ಕೊಟ್ಬಿಡೋದ ನನ್ನ ಮೇಲೆ, ಕಿರಿಕಿರ್ತಿ ಮೇಲೆ, ಪವರ್ ಟಿವಿ ರಾಕೇಶ್ ಶೆಟ್ಟರ್ ಮೇಲೆ, ವಸಂತ್ ಗಿಳಿಯಾರ್ ಮೇಲೆ, ಎಂತೆಂತ ಕಂಪ್ಲೇಂಟ್. ಆ ಕಂಪ್ಲೇಂಟ್ ಕಾಪಿಲಿ ನೋಡಿ, ನಾನು ನನ್ನ ಪಾಯಿಂಟ್ ಇರೋದು ಮಾತ್ರ ಓಡ್ತೀನಿ. ಕಿರಿಕೀರ್ತಿ ಹಾಗೂ ವಿಕಾಸ್ ಶಾಸ್ತ್ರಿ ಇವರ ತಂಡ ಎಸ್ ಐ ಟಿ ಅಧಿಕಾರಿಗೆ ದೂರು ಕೊಡಲು ಮುಂದಾಗಿರುವುದನ್ನ ಎದುರಿಸಿದು ಎದುರಿಸುವ ಕೆಲಸವನ್ನು ಮಾಡುತ್ತಿದ್ದಾರೆ. ಆಗ ನನ್ನ ದೂರು ಎಸ್ ಐ ಟಿ ಕಚೇರಿಯಲ್ಲಿ ತನಿಖೆಯಲ್ಲಿ ದೂರುದಾರರಾದ ನನ್ನನ್ನು ಮಾಧ್ಯಮ ಮುಖಾಂತರ ಎದುರಿಸಲು ಅವಾಚ್ಯ ಪದಗಳಿಂದ ಬೆದರಿಸಿ ಮಾನಸಿಕವಾಗಿ ಕುಗ್ಗಿಸಲು ಸಾಕ್ಷಿಗಾರನಾದ ನನ್ನ ಕೊಲೆಗೆ ಯತ್ನಿಸುತ್ತಿದ್ದಾರೆ. ಕೊಲೆ ಪ್ರಯತ್ನ ಅಂತ ಕಂಪ್ಲೇಂಟ್ ಬರೀತಾನೆ. ಸಿ ಆಯ್ತಾ, ಇದು ಒಂದು. ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ. ಅದಾದ್ಮೇಲೆ ಮನುಷ್ಯ ಅಷ್ಟು ದಿನಗಳು ಇಲ್ಲದೆ ಇದ್ದ ಮನುಷ್ಯ ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ರಚನೆ ಆಗ್ತಾ ಇದೆ, ಭೀಮನಿಗೆ ಎಲ್ಲಿ ತೋಡಿದ್ರು ಏನು ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಮರ್ದ ಮಧ್ಯ ಸಾಯಂಕಾಲ ಮಳೆ ಬರುವಂತ ಟೈಮಲ್ಲಿ ಓಡ್ ಬಂದ್ಬಿಟ್ಟು ನಾನು ಕಂಪ್ಲೇಂಟ್ ತಗೊಬಿಡಿ, ನಾನು ಕಂಪ್ಲೇಂಟ್ ತಗೊಬಿಡಿ, ನಾನು ನೋಡಿದ್ದೀನಿ ಸಾವಿರಾರು ಶವಗಳು ಊತಾಕಿರೆ, ನೂರಾರು ಶವಗಳು ಊತಾಕ್ಬಿಟ್ಟಿದ್ದಾರೆ ಅಂತ ಓಡ್ ಬರ್ತಾನೆ ಎಸ್ ಐ ಟಿ ಹತ್ರ. ಅದನ್ನ ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮ ಮೇಲೆ ಕೊಲೆ ಕೇಸ್ಗಳು, ಅಂದ್ರೆ ಕೊಲೆ ಕೊಲೆ ಬೆದರಿಕೆ ಕೇಸು ಕಂಪ್ಲೇಂಟ್ ಮಾಡ್ತೇನೆ ಹೋಗ್ಬಿಟ್ಟು, ನೋಡಿ ಇವರಿಬ್ರು ನಮ್ಮನ್ನು ಕೊಲೆ ಮಾಡಕ್ ಪ್ರಯತ್ನ ಪಡ್ತಾ ಇದ್ದಾರೆ, ಯತ್ನಿಸ್ತಾ ಇದ್ದಾರೆ. <laughs> ಆಯ್ತು, ಅದನ್ನು ಒಪ್ಕೊಂಡ್ವಿ. ಈಗ ಅಣ್ಣ ಬರೆದಿರುವಂತಹ ಒಂದು ಪಾಯಿಂಟ್ ಮೇಲೆ ನನಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ ನೋಡಿ. ನೋಡಿ, ಇದು ಗೌರವಾನ್ವಿತ ರಾಜ್ಯಪಾಲರಿಗೆ ಬರೆದಂತಹ ಒಂದು ಪತ್ರ. ಕ್ರೈಮ್ ನಂಬರ್ ಮೂವತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದರಂದು dharmasthala ಎಸ್ ಐ ಟಿ ಸಿಬ್ಬಂದಿಯಾದ ಸುಕುಮಾರ್ ಅವರು ಅವರ ಮೊಬೈಲ್ ನಂಬರಿಂದ ನನಗೆ ಕರೆ ಮಾಡ್ತಾರೆ. ನೀವು ದಾಖಲಾತಿ ಸಮೇತ ಬೆಳ್ತಂಗಡಿ ಕಚೇರಿಗೆ ಬರಬೇಕಂತ ತಿಳಿಸ್ತಾರೆ. ನಾನು ಸುಮಾರು ನಾಲ್ಕು ಗಂಟೆಗೆ ಎಸ್ ಐ ಟಿ ಕಚೇರಿಗೆ ಹೋಗ್ತೀನಿ. ಅಲ್ಲಿ ರಿಜಿಸ್ಟರ್ ಮೇಲೆ ಸಹಿ ಹಾಕಿದ್ದೀನಿ, ಅದು ಸಾಕ್ಷಿ ಇದೆ, ಸಿ ಸಿ ಟಿವಿಯಲ್ಲೂ ಕೂಡ ದಾಖಲಾತಿ ಇದೆ. ನಂತರ ಸಬ್ ಇನ್ಸ್ಪೆಕ್ಟರ್ ಗುಣಪಾಲು ಮುಂತಾದ ಮೊದಲ ಅಂತಸ್ತಿನ C C T V camera ಇರುವ ಒಂದು ರೂಮ್ಗೆ ನನ್ನನ್ನು ಕರೆದುಕೊಂಡು ಹೋದ್ರು. ಆ ಸಂದರ್ಭದಲ್ಲಿ united media ದ ಅಭಿಷೇಕ್ ಕೂಡ ಅಲ್ಲಿದ್ರು. ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳಾದ I P S Jitendra Dayama, S P Simon, D Y S P Manjunath, R J inspector inspector Manjunath Gowda, sub inspector Gunapalu, ಒಂದೆರಡು ಪೊಲೀಸ್ ಸಿಬ್ಬಂದಿಗಳು ಹಾಜರಿದ್ದರು. ಈ ಸಂದರ್ಭದಲ್ಲಿ ನಾನು ಪದ್ಮಲತಾ ಸೇರಿದಂತೆ ಹಲವು ಪ್ರಕರಣಗಳ ಮಾಹಿತಿ ಇರುವ ದೂರನ್ನ ಸೈಮನ್ ಎಂಬುವರಿಗೆ ನೀಡಿದ್ದೇನೆ. ನಂತರ C C T V camera ಇಲ್ಲದ ಹತ್ತಿರದ ರೂಮ್ ರೂಮೊಂದಕ್ಕೆ ಕರ್ಕೊಂಡು ಹೋದು ಅಲ್ಲಿ ಮೇಲ್ವಿಚಾರಿಸಿ ಮೇಲ್ಛಾವಣಿಸಿದ ಐದು ಅಧಿಕಾರಿಗಳು ಅಲ್ಲಿದ್ದು, ಅವರ ಪೈಕಿ I P S ಅಧಿಕಾರಿ ಜಿತೇಂದ್ರ ದಯಾಮರ್ ಅವರು ಅಲ್ಲಿದ್ದ ಸಿಬ್ಬಂದಿಯವರ ಕಡೆಯಿಂದ ಲಾಠಿಯನ್ನ ತರಿಸ್ಕೊಂಡು ಸೈಮನ್ ರವರ ಮುಖಾಂತರ ಲಾಠಿಯಿಂದ ಚೆನ್ನೈನಿಗೆ ಹೊಡಿತಾರೆ. ನೋಡಿ, ಚೆನ್ನೈನ್ಗೆ ಹೊಡೆದ್ರು. ನಂತರ ಎಸ್ ಪಿ ಸೈಮನ್ ಅವರ ಸೂಚನೆ ಮೇರೆಗೆ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡರವರು ನನ್ನ ಬಟ್ಟೆಯನ್ನ ಬಿಚ್ಚಿಸಿದ್ರು. ನಂತರ ನಾನಿದ್ದ ರೂಮಿಗೆ ಪ್ರಕರಣದ ದೂರುದಾರ ಚಿನ್ನಯ್ಯನನ್ನ ಕರೆಸಿ ಆತನ ಬಟ್ಟೆಯನ್ನು ಬಿಚ್ಚಿಸಿ ಅವನ ಮೂಲಕ ನನಗೆ ತೀವ್ರವಾಗಿ ಹಲ್ಲೆಯನ್ನ ಮಾಡಿಸಿದ್ರು. ಅಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅಥವಾ ಎಸ್ ಐ ಟಿ ಕಚೇರಿಯಲ್ಲಿ ಇದೆಲ್ಲ ನಡೀಲಿಕ್ಕೆ ಸಾಧ್ಯನಾ? ಸ್ವಲ್ಪ ಯೋಚನೆ ಮಾಡಿ. ಎಸ್ ಐ ಟಿ ಅಧಿಕಾರಿಗಳು ಒದು ಹೊಡಿಸ್ಬಿಡ್ತಾರೆ, ಅದು ಆ ಅವ್ರು ಹೊಡೆಯಾಗದೇ ಇರೋದು ಅವ್ರ ಹತ್ರ ಹೊಡಿಸ್ಬೇಕಾ, ಭೀಮನ ಹತ್ರ ಹೊಡಿಸ್ಬೇಕಾ? Okay, that's okay. ಅಲ್ಲಿದ್ದ ಎಸ್ ಪಿ ಸೈಮನ್ ಹಾಗೂ ಅಲ್ಲಿದ್ದ ಇತರ ಅಧಿಕಾರಿಗಳು ಚೆನ್ನೈನಿಗೆ ಮತ್ತೆ ಮತ್ತೆ ಹೊಡೆದು ನನ್ನ ಬಾಯಿಯಿಂದ ಸುಳ್ಳು ಹೇಳಿಕೆಯನ್ನು ಪಡೆಯುವ ಘೋರ ಪಿತೂರಿಯನ್ನು ಮಾಡಿದರು. ಆ ಸಂದರ್ಭದಲ್ಲಿ united media ಅಭಿಷೇಕ್ ರವರು ಕೂಡ ಇದ್ದರು. ಅಲ್ಲಿ ಸೇರಿದ್ದ ಎಸ್ ಐ ಟಿ ಅಧಿಕಾರಿಗಳ ಪ್ರಚೋದನೆಯಿಂದ chinnayya ತನ್ನ ಕೈಮುಷ್ಟಿ ಮಾಡಿ ನನ್ನ ಬೆನ್ನು, ತಲೆ, ಕೆನ್ನೆಗೆ ಹೊಡೆದು ಕಾಲಲ್ಲಿ ಬಲವಾಗಿ ಒದ್ದಿರುತ್ತಾನೆ. ಅಲ್ಲಿ ಇದ್ದ ಅಧಿಕಾರಿಗಳು ನಾನು ತಪ್ಪಿಸಿಕೊಂಡು ಹೋಗದಂತೆ ಅವನ ಕಾಲಲ್ಲಿ ಕೂಡ ಒದ್ದು ನನ್ನನ್ನು ಅಕ್ರಮ ಬಂಧನಕ್ಕೆ ಒಳಪಡಿಸಿದ್ರು. ಆ ನಂತರ ಚಿನ್ನಯ್ಯನನ್ನು ಪೊಲೀಸರು ರೂಮಿನಿಂದ ಹೊರಗೆ ಕರೆದುಕೊಂಡು ಹೋಗಿರುತ್ತಾರೆ. ತದನಂತರ ಗುಣಪಾಲು, ಮಂಜುನಾಥ್ ಗೌಡ ಮತ್ತು ಮಂಜುನಾಥ್ ಆರ್ ಜೆ ರವರು ನಾನು ಕೊಟ್ಟ ದೂರನ್ನು ನೋಡಿ ದೊಡ್ಡವರ ವಿರುದ್ಧ ನೀನು ದೂರು ತಂದಿದ್ದೀಯಾ ಎಂದು ಅಶ್ಲೀಲವಾಗಿ ಬೈದರು. ಮಂಜುನಾಥ್ ಗೌಡ ಮತ್ತು ಮಂಜುನಾಥ್ ಆರ್ ಜೆ ರವರು ಸುಳ್ಳು ಸಾಕ್ಷಿ ನೀಡುವಂತೆ ಬೆದರಿಕೆ ಹಾಕಿದ್ರು. ನನ್ನನ್ನು ಉದ್ದೇಶಿಸಿ ಏರಿದ ಧ್ವನಿಯಲ್ಲಿ, ಬೋಳಿ ಮಗನೇ, ಸೂಳೆ ಮಗನೇ, ನಿನ್ನನ್ನ ನಿನ್ನೊಟ್ಟಿಗೆ ಇರುವ ಮಹೇಶ್ ಶೆಟ್ಟಿ thimarodi ಯನ್ನ ಜೈಲಿಗೆ ಕಳುಹಿಸುವುದು ಬಿಡೋದಿಲ್ಲ, ತಪ್ಪಿದಲ್ಲಿ ನಾನು ನನ್ನ ಅಪ್ಪನಿಗೆ ಹುಟ್ಟಿಲ್ಲ ಅಂತ ಏರು ಧ್ವನಿಯಲ್ಲಿ ಬೆದರಿಸಿದ್ರು. ಬಹಳಷ್ಟು ಬರ್ದಿದ್ದಾರೆ. ಆ ಕಾಪಿಯನ್ನ ನೀವೆಲ್ಲರೂ ಸಾಮಾಜಿಕ ಜಾಲತಾಣದಲ್ಲಿ ಓಡಾಡಿರ್ತೀರಿ. ಎಸ್ ಐ ಟಿ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯವನ್ನ ಮಾಡಿ ಈ ಪತ್ರವನ್ನ ಗವರ್ನರ್ ಅವರಿಗೆ ಮತ್ತು ಪೊಲೀಸ್ ಮಹಾನಿರ್ದೇಶಕರಿಗೆ ಬರೆದಿದ್ದಾರೆ. ಪೊಲೀಸು ಹೊಡೆದಿದ್ದಾರೆ ಅಂತಾನೆ ಇಟ್ಕೊಳ್ಳೋಣಪ್ಪ, ಪೊಲೀಸರು ಹೊಡೆಯೋದಿಲ್ಲ, ಬಹಳ ಸಾಫ್ಟ್ ಹ್ಯಾಂಡ್ಲ್ ಮಾಡ್ತಾರೆ ಅಂತ ನಾನೇನು ಹೇಳೋದಿಲ್ಲ, ಹೊಡೆದಿದ್ದಾರೆ ಅಂತಾನೆ ಇಟ್ಕೊಳ್ಳೋಣ. ಸಿ, ಅವ್ರಿಗೂ ಅಷ್ಟು ದಿನಗಳಿಂದ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ, ಕೆಲಸ ಮಾಡ್ಕೊಂಡು ಬಂದು ಅವ್ರಿಗೂ ಟೆನ್ಷನ್ ಅಲ್ಲಿ ಇರ್ತಾರೆ. ನೀವು ಎಸ್ ಐ ಟಿ ರಚನೆ ಮಾಡಿಸ್ಬಿಟ್ಟು ಒಂದ್ ಕಡೆನೂ ಏನು ಸಿಗದೆ ಹೋದ್ರೆ ಸುಳ್ಳು ಸುಳ್ಳು ಹೇಳ್ತೀರಾ ಅಂತ ನಾಲ್ಕು ತದುಕಿರ್ಬೋದೇನೋ, ನನಗೆ ಗೊತ್ತಿಲ್ಲ, ಅದನ್ನು ನಾನು ತದುಕಿರಬಹುದೇನೋ ಅಂತಿರೋದು. ಆಮೇಲೆ ಈ ಮನುಷ್ಯ ಏನು ಸಾಮಾನ್ಯದವನು ಅನ್ಕಂಡ್ರ? ಎಲ್ಲರ ಮೇಲೂ ಸುಳ್ಳು ಕೇಸ್ಗಳನ್ನ ದಾಖಲಿಸ್ಕೊ ಬಂದಂತಹ ವ್ಯಕ್ತಿ. ಮೋಸ್ಟ್ಲಿ ಈ ವಿಡಿಯೋಗೆ ಏನಾದ್ರು ಸುಳ್ಳು ದಾಖಲು ಮಾಡಿದ್ರು ಆಶ್ಚರ್ಯ ಪಡಬೇಡಿ. ಸ್ಟಿಲ್ ನಾನು ಹೇಳುವಂಥದ್ದು, ಈ ವಿಚಾರಗಳಿಗೆ ಬಹಳ ಸೂಕ್ಷ್ಮವಾಗಿ ಯೋಚನೆ ಮಾಡಿ. ಇವರನ್ನೆಲ್ಲ ನಂಬೇಕಾ? ಇವರನ್ನೆಲ್ಲ ನಂಬಿ ತುಂಬಾ ಸೀರಿಯಸ್ ಆಗಿ ತಗೋಬೇಕಾ? ಪ್ರಕರಣ ಹಾದಿ ತಪ್ಪಿಸ್ತಾ ಇರೋರು ಇವರು ಅಂತ ಅನ್ನಿಸ್ತಾ ಇಲ್ವಾ? ಎಸ್ ಐ ಟಿ ರಚನೆ ಆಗಿದ್ದು ಯಾವ ಕಾರಣಕ್ಕೆ? ಎಸ್ ಐ ಟಿಯಿಂದ ನೂರಾರು ಶವಗಳನ್ನ ಹುಡುಕಿ ಆ ಶವಗಳು ಯಾರ್ದು ಅಂತ ನೋಡಿ dharmasthala ದ ಧರ್ಮಾಧಿಕಾರಿಗಳಿಗೆ ಶಿಕ್ಷೆಯನ್ನು ಕೊಡಿಸಬೇಕು ಅನ್ನೋಂಥದ್ದು ಇವ್ರ ಉದ್ದೇಶ ಆಗಿತ್ತು. ಆದ್ರೆ ಎಸ್ ಐ ಟಿ ಇವ್ರು ಮಾಡಿದಂತಹ ಸುಳ್ಳಿನ ಆರೋಪಗಳೆಲ್ಲ ಸುಳ್ಳು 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 ಅಂತ ಗೊತ್ತಾದ್ಮೇಲೆ ಏನೋ ಒಂದಿದೆ ಇಲ್ಲಿ ಕಾನ್ಸ್ಪಿರಸಿ ಅಂತ ಅದನ್ನ ಹುಡುಕ್ಲಿಕ್ಕೆ ಆರಂಭ ಮಾಡ್ತು. ಈಗ ಇವರೆಲ್ಲ ಡೆಸ್ಪರೇಟ್ ಆಗೋಗಿದ್ದಾರೆ. ಈಗ ನಮ್ಗಿರೋದು ಒಂದೇ ಒಂದು ದಾರಿ. ಆ ದಾರಿ ಏನು ಅಂತಂದ್ರೆ ಸುಮ್ಮನೆ ದಿನವಿಡೀ ಏನಾರು ಮಾಡಿ ಟೈಮ್ ಪಾಸ್ ಮಾಡಬೇಕು, ಈ ಅರೆಸ್ಟ್ ಇಂದ ತಪ್ಪಿಸ್ಕೋಬೇಕು, ಹಲ್ಲೆ ಪ್ರಕರಣ ಮಾಡಬೇಕು, ಅರೆಸ್ಟ್ ಮಾಡ್ತಾವ್ರೆ ನಮ್ಮನ್ನ, ಹೊಡಿತಾವ್ರೆ ನಮ್ಮನ್ನ, ಬಡಿತಾವ್ರೆ ನನ್ನ ಅಂತ ಹೇಳಿ ಹಬ್ಬಿಸ್ಬೇಕು. ಎಸ್ ಐ ಟಿಗೆ ಒಂದು ಕಪ್ ಚುಕ್ಕೆ ಬರಬೇಕು. ನಾನು ಅವತ್ತು ಹೇಳಿದ್ದೆ, ಎಸ್ ಐ ಟಿಯನ್ನ ಡೀಲ್ ಆಗಿದೆ ಅಂತಾರೆ, ಎಸ್ ಐ ಟಿ ನಮ್ಮನ್ನ ಹೊಡಿತಿದೆ ಅಂತಾರೆ, ಎಸ್ ಐ ಟಿ ನಮ್ಮನ್ನ ಅರಾಜ್ ಮಾಡ್ತಿದೆ ಅಂತಾರೆ, ಎಸ್ ಐ ಟಿ ನಮ್ಮನ್ನ ಸಾಯಿಸ್ಲಿಕ್ಕೆ ಪ್ರಯತ್ನ ಪಡ್ತಿದೆ ಅಂತಂದ್ರು ಆಶ್ಚರ್ಯ ಪಡಬೇಡಿ, ಅಷ್ಟರ ಮಟ್ಟಿಗೆ ಇವ್ರು ಇಳಿತಾರೆ ಅಂತ ನಾನು ಅವತ್ತು ಹೇಳಿದ್ದೆ. ಇವತ್ತು ಅದೆಲ್ಲ ನಿಜವಾಗಿ ಕಾಣ್ತಾ ಇದೆ. ಬಹುಶಃ ಇವರೆಲ್ಲ ಏನು ಮಾತಾಡ್ತಾ ಇದ್ದಾರೆ ಇಷ್ಟೆಲ್ಲ ಒಂದು ಒಂದು ಕ್ಲಾರಿಟಿ ಅವ್ರಿಗೆ ಸಿಗ್ದಂಗಿದೆ. ನಾವು ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಈ ವಿಚಾರದಲ್ಲಿ ಜೈಲಿಗೆ ಹೋಗಿ ಸಿಕ್ಕಾಕೊಂಡ್ಬಿಡ್ತೀವಿ, ಹೇಗಾದ್ರೂ ಮಾಡಿ ನಾವು ಈ ಒಂದು ಪ್ರಕರಣದಿಂದ ತಪ್ಸ್ಕೋಬೇಕು ಅಂತಂದ್ರೆ ದಿನವಿಡೀ ಟಾಪಿಕ್ ಏನಾದ್ರು ರೈಸ್ ಮಾಡ್ತಾ ಇರ್ಬೇಕು, ಈ ಒಂದು ಪ್ರಕರಣ ಸಾಯಕ್ ಬಿಡಬಾರ್ದು, ಎಸ್ ಐ ಟಿ ತನಿಖೆ ನಂಗೆ ಪುಷ್ ಮಾಡ್ತಾ ಹೋಗ್ಬೇಕು ಅಂತ. ಒಂಬತ್ತೇ ಒಂಬತ್ತು ದಿನಗಳ ಕಾಲ ಇದೆ ಅಷ್ಟೇ ನಿಮಗೆ ಕಾಲಾವಕಾಶ ಚಾರ್ಜ್ ಶೀಟ್ ಆಗಕ್ಕೆ. ಅಷ್ಟರೊಳಗೆ ಅರೆಸ್ಟ್ ಮಾಡಬೇಕು. ಮಾಡ್ಲಿಲ್ಲ ಅಂತಂದ್ರೆ ಕಷ್ಟ ಇದೆ. ಈ ಷಡ್ಯಂತ್ರಕಾರರನ್ನ ಬಂಧಿಸಲಿಲ್ಲ ಅಂತಂದ್ರೆ ಮುಂದೊಂದ್ ದಿನ ತುಂಬಾ ದೊಡ್ಡ ಸಮಸ್ಯೆನ ಈ ಭಾರತ ದೇಶ ಎದುರಿಸಬೇಕಾಗುತ್ತೆ. ಬಂಧಿಸಿ, ಕಸ್ಟಡಿಗೆ ತಗೊಳ್ಳಿ, ಏನೇನಿದೆ, ಏನೇನ್ ಪ್ರಾಬ್ಲಮ್ ಆಗಿದೆ, ಏನ್ ಇಷ್ಟೊಂದೆಲ್ಲ ನಿಮ್ಮ ಹತ್ರ ದಾಖಲೆ ಇದೆಯಲ್ಲ ತಗೊಬನ್ನಿ ಅಂತ ಕೇಳಿ. ಅವನೊಬ್ಬ ಮೊಬೈಲಲ್ಲಿ ದಾಖಲೆ ಇದೆ, ಮೊಬೈಲಲ್ಲಿ ದಾಖಲೆ ಇದೆ ಅಂತ ಭಾಷಣ ಮಾಡ್ದ, ಎಲ್ಲೋದ ಅವನು? ಆರಾಮಾಗಿ ಬಿಟ್ಬಿಟ್ಟಿದ್ದಾರೆ. ನಂಗೆ ಯಾಕೋ ಸಿಕ್ಕಾಪಟ್ಟೆ ಡೌಟ್ ಬರ್ತಾ ಇದೆ, ಗಿರೀಶ್ ಮಟ್ಟಣ್ಣನ ಇವತ್ತವರೆಗೂ ಯಾಕೆ ಮುಟ್ತಾ ಇಲ್ಲ ಪೊಲೀಸರು? ಇದು ನನ್ನ ಕ್ವಶನ್. ಇದು ನಾನು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮಾತಾಡ್ತೀನಿ ಅದ್ರ ಬಗ್ಗೆ ಎಲ್ಲ. ನೋಡಿ, ಈ ವಿಚಾರದಲ್ಲಿ ಸುಮ್ಮನೆ ಕೈ ಕಟ್ ಕೂರೋ ಮಾತೇ ಇಲ್ಲ. ಈ ಬಾರಿ ಸರಿಯಾದ ರೀತಿಯಲ್ಲಿ ಸರಿಯಾದ ವೇ ಅಲ್ಲಿ ಶಿಕ್ಷೆ ಆಗಬೇಕು, ಆಗುವ ತನಕ ನಿಲ್ಸೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಮಾತಾಡೋಣ ಬಹಳಷ್ಟು ವಿಚಾರಗಳನ್ನ. ನಮಸ್ಕಾರ.